ನಮಸ್ಕಾರ ವೀಕ್ಷಕರೇ, ಸಮಕಾಲೀನದ ಮುನ್ನೂರ ತೊಂಬತ್ಮೂರನೇ ಕಂತಿಗೆ ನಿಮಗೆ ಸ್ವಾಗತ. ಎರಡನೇ ಹಂತದ ಚುನಾವಣೆ ಭಾರತದಲ್ಲಿ ತುಂಬ ವ್ಯಗ್ರವಾಗಿ ಮುಂದುವರೆತಿರುವಂಥ ಹೊತ್ತಿನಲ್ಲಿ ಈಗಾಗಲೇ ನಾವು ಕಳೆದ ಎರಡು ಸಂಚಿಕೆಗಳಲ್ಲೂ ಚರ್ಚೆ ಮಾಡ್ದಂಗೆ ಅತ್ಯಂತ ಲಜ್ಜೆಗೇಡಿತನದ ಪ್ರಚಾರಗಳು ಶುರುವಾಗಿದೆ. ಭಾಗಶಃ ಈ ಹಿಂದೂ ಕಾಣದಂತಹ ರಸಾತಳ ಪಾತಾಳಕ್ಕೆ ಪ್ರಚಾರಗಳ ಮೌಲ್ಯಗಳು ಕುಸಿತಾ ಇದೆ. ಅದರಲ್ಲೂ ವಿಶೇಷವಾಗಿ ಇಂತಹ ಪಾತಾಳಕ್ಕೆ ಕುಸಿಯೋದಕ್ಕೆ ಕಾರಣವಾಗಿರೋದು ಪ್ರಧಾನಮಂತ್ರಿ ಮೋದಿ ಮತ್ತು ಅವರ amit shah ಅವರ ಸುತ್ತಮುತ್ತಲ ಆ ಪಟಾಲಂನ ಭಾಷಣಗಳು. ಅದರಲ್ಲಿ ಒಂದು ತಾವೆಲ್ಲರೂ ಕೂಡ ಈಗಾಗಲೇ ಚರ್ಚೆಗಳಲ್ಲಿ ನೋಡಿರ್ಬೋದು. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದರೆ ನಿಮ್ಮ ಮಂಗಳಸೂತ್ರಕ್ಕೆ ಕೈ ಹಾಕ್ತಾರೆ, ನಿಮ್ಮ ಹತ್ತಿರೋ ಆಸ್ತಿ ಪಾಸ್ತಿನೆಲ್ಲ ಕಿತ್ಕೊಂಬಿಟ್ಟು ಕೊನೆಗೆ ವಿಶೇಷವಾಗಿ ರಾಜಸ್ಥಾನದ ಬನ್ಸ್ವಾರದಲ್ಲಿ ಅವರು ಭಾಷಣ ಮಾಡ್ತಾ Narendra Modi ಅವರು, ಬಾಯಿಯವ್ರ ಬೆಹನೋ, ನಿಮ್ಮ ಮಂಗಳಸೂತ್ರವನ್ನೂ ಕೂಡ ಕಾಂಗ್ರೆಸ್ ಪಕ್ಷ ಉಳಿಸುವುದಿಲ್ಲ, ಎಲ್ಲವನ್ನೂ ಕೂಡ ಉಗ್ರಗಾಮಿಗಳ ವಶ ಮಾಡಿಬಿಡ್ತಾರೆ ಅಂಥೇಳಿ. ಯಾವ ಥರ ಅಂತಂದರೆ ಬಡ ಮಧ್ಯಮ ವರ್ಗದವರ ಆಸ್ತಿ ಪಾಸ್ತಿಗಳದೆಲ್ಲವನ್ನು ಕೂಡ ಎಕ್ಸ್ರೇ ಮಾಡಿ ಅದರದ್ದೆಲ್ಲ ಒಂದು ಅಧ್ಯಯನ ಮಾಡಿ ಅದನ್ನು ಮುಟ್ಟುಗೋಲು ಹಾಕೊಳ್ಳುತ್ತೆ ಕಾಂಗ್ರೆಸ್ಸು ಅನ್ನುವಂಥದ್ದು ಅವರ ಅಪಪ್ರಚಾರದ ಸಾರಾಂಶ. ಕಾಂಗ್ರೆಸ್ ಪ್ರಣಾಳಿಕೆಯಲ್ಲೂ ಕೂಡ ಅದಿಲ್ಲ, ಅದನ್ನು ಮಾಡೋಕ್ಕೆ ಬರೋದೂ ಇಲ್ಲ. ಯಾಕಂದರೆ ಈ ದೇಶದಲ್ಲಿ ಅವೆಲ್ಲ ಅಸಾಧ್ಯವಾಗಿರುವಂಥ ವಿಷಯಗಳು, ಇವು ನಮಗೆ ಗೊತ್ತಿರೋದು ವಿಷಯ. ಹಾಗಿದ್ದರೂ ಕೂಡ ಮಾಂಗಲ್ಯ ಅನ್ನುವಂಥದ್ದು, ಮಂಗಳಸೂತ್ರ ಅನ್ನುವಂಥದ್ದು ಅತ್ಯಂತ ಭಾವನಾತ್ಮಕವಾದಂಥ ವಿಷಯ. ಅಂಥ ಭಾವನಾತ್ಮಕವಾದಂಥ ವಿಷಯಗಳನ್ನು ಮುಟ್ಟುವುದರ ಮೂಲಕ ಮಾತ್ರ ಮತ್ತು ಅದರಲ್ಲಿ ಮುಸ್ಲಿಮರಿಗೋಸ್ಕರ ಹಿಂದೂಗಳ ತಾಳಿಗಳನ್ನು, ಮಂಗಲ ಮಾಂಗಲ್ಯ ಸೂತ್ರಗಳನ್ನು ಕಸಿತಾರೆ ಎನ್ನುವಂಥ ದ್ವೇಷವನ್ನು ಬಿತ್ತುವುದರ ಮೂಲಕ ಎರಡನೇ ಹಂತದ ಚುನಾವಣೆ ಏನು ಮೊದಲನೇ ಹಂತದಲ್ಲಿ ಅವ್ರಿಗಷ್ಟು ತಮ್ಮ ಪರವಾಗಿದೆ ಅನ್ನೋ ವರದಿ ಬಂದಿಲ್ಲವಾದ್ದರಿಂದ ನಂತರದ್ದು ಈ ಥರ ಧ್ರುವೀಕರಣ ಆದರೆ ದೊಡ್ಡ ಮಟ್ಟದಲ್ಲಿ ಹಿಂದೂಗಳು ಬಂದು ಓಟಾಕ್ತಾರೆ ಎನ್ನುವ ಅತ್ಯಂತ ಹೀನಾಯ ಕುತಂತ್ರದ ಭಾಗವಾಗಿ ಪ್ರಧಾನಿಗಳಿಗೆ ಭಾಷಣ ಮಾಡ್ತಿದ್ದಾರೆ. ಈ ಸಂಚಿಕೆಯಲ್ಲಿ ಈ ಮಂಗಳಸೂತ್ರದ ಬಗ್ಗೆನೇ ನಾವು ಮಾತಾಡೋಣ. ಬಹಳಷ್ಟು ಭಾರತೀಯರ ಕುಟುಂಬಗಳಲ್ಲಿ ಮದುವೆ ಆದಾಗ ಹೆಣ್ಣು ಮಕ್ಕಳ ಮೇಲೆ ಚಿನ್ನ ಹಾಕೋದು ಅಂತಂದರೆ ಬಡ ಮಧ್ಯಮ ವರ್ಗದಲ್ಲಿ ತಾಳಿಗಿರೋ ಚಿನ್ನ ಅಷ್ಟೆ. ಚಿನ್ನವನ್ನು ಒಂದು ಆಪದ್ದನ ಅಂತ ಪರಿಗಣಿಸ್ತಾರೆ. ಅದರಲ್ಲೂ ವಿಶೇಷವಾಗಿ ಕುಟುಂಬಗಳು ಅತ್ಯಂತ ಸಂಕಷ್ಟದಲ್ಲಿದ್ದಾಗ ಅಥವಾ ಇದ್ದಕ್ಕಿದ್ದಾಗೆ ಅನಿರೀಕ್ಷಿತವಾದಂಥ ಬಿಕ್ಕಟ್ಟು ಎದುರು ಬಂದಾಗ ಅದರಿಂದ ಪಾರಾಗುವುದಕ್ಕೆ ಹೆಂಡತಿಯ ಮೈ ಮೇಲಿರುವ ಚಿನ್ನವನ್ನು ಅಡ ಇಟ್ಟು ಅದರ ಮೂಲಕ ಕಷ್ಟದಿಂದ ಪಾರಾಗುವಂಥದ್ದು ನಾವು ಎಲ್ಲ ಪಿಕ್ಚರ್ಗಳಲ್ಲೂ ಕೂಡ ನೋಡ್ತೀವಿ. ಸಾಮಾನ್ಯವಾಗಿ ನಡೀತಿರೋ ಸಂಗತಿಯೂ ಕೂಡ ಅದೇ. ಅಂತಿಮವಾಗಿ ಎಲ್ಲ ಮೆಲೋಡ್ರಾಮಾ ಮಾಡುವಂತಹ ಕನ್ನಡ ಹಿಂದಿ ಪಿಕ್ಚರ್ಗಳಲ್ಲೂ ತೋರೋ ಹಂಗೆ ಎಷ್ಟು ಬಿಕ್ಕಟ್ಟು ಬಂದಾಗ ತಾಳಿಯನ್ನು ಅಡ ಇಡ್ತಾರೆ ಅಂತಂದರೆ ಇನ್ನು ಬದುಕಕ್ಕೆ ಸಾಧ್ಯ ಇಲ್ಲ, ಆತ್ಮಹತ್ಯೆ ಮಾತ್ರ ದಾರಿ ಅಂತಾದಾಗ ಹೆಂಡತಿ ಅರಿಶಿಣದ ಬೊಟ್ಟನ್ನು ಇಟ್ಕೊಂಡು ಇರುವ ಎರಡೆರಡು ಚಿನ್ನದ ತುಂಡು ತಾಳಿಯನ್ನು ಕೊಟ್ಟು ಇದನ್ನು ಅಡ ಇಟ್ಟು ಬಗೆಹರಿಸ್ರಿ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಇದು ಮೆಲೋಡ್ರಾಮಾ. ಬಟ್ ಇದು ಮೆಲೋಡ್ರಾಮಾ ಮಾತ್ರ ಅಲ್ಲ, ಇದು ಸಿನಿಮಾದ ಸಂಗತಿ ಮಾತ್ರ ಅಲ್ಲ. ವಿಶೇಷವಾಗಿ ಸಾ ಎರಡು ಸಾವಿರದ ಇಪ್ಪತ್ತರಲ್ಲಿ ಕೋವಿಡ್ ಈ ದೇಶವನ್ನು ಅಪ್ಪಳಿಸಿದಾಗ ಈ ದೇಶದ ಕೋಟ್ಯಾಂತರ ಬಡ ಮಧ್ಯಮ ವರ್ಗದ ಕುಟುಂಬಗಳು ತಮಗಿದ್ದಂಥ ಏಕೈಕ ಆಪದ್ದನ, ತಮ್ಮ ಹೆಂಡತಿಯ ಮೈ ಮೇಲಿದ್ದಂಥ ಮಾಂಗಲ್ಯ ಮಂಗಳಸೂತ್ರ, ಮಾಂಗಲ್ಯದ ಚಿನ್ನವನ್ನು ಅಡ ಇಟ್ಟು ಬದುಕಬೇಕಾಗಿ ಬಂತು.
पिछले दस साल में ये रिजर्व बैंक ऑफ इंडिया के आंकड़े हैं, ये कांग्रेस पार्टी के आंकड़े नहीं हैं कि दो हज़ार चौबीस में यानी कि इस साल इकतीस मार्च तक एक लाख करोड़ ऋण हमारे परिवारों का है, जिन्होंने बैंकों से ऋण लिया है सोना गिरवी रखकर, और जिसको कहा जाता है गोल्ड लोन। एक जमाने में ओल्ड लोन हुआ करता था, मोदी के जमाने में गोल्ड लोन हो गया। पिछले दस सालों का नतीजा यह है कि दो हज़ार चौबीस में डेढ़ करोड़ परिवार हैं हमारे देश में, डेढ़ करोड़ जिन्होंने बैंकों से ऋण लिया है, और आज वो ऋण कुल मिलाकर जो बकाया ऋण है इकतीस मार्च को एक लाख करोड़ है। और ये प्रधानमंत्री मंगलसूत्र की बात करते हैं, सोना की बात करते हैं, ये हकीकत है।
ಇದು ಕೇವಲ ಕಾಗಕ್ಕ ಗುಬ್ಬಕ್ಕನ ಕತೆಗಳಲ್ಲ ಇದು. ಇನ್ಫ್ಯಾಕ್ಟ್ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ತಮ್ಮ ಪರದೆಯ ಮೇಲೆ ಒಂದು ಇಂಡಿಯನ್ ಎಕ್ಸ್ಪ್ರೆಸ್ನ ವರದಿ ಬರುತ್ತೆ, ತಾವು ಅದನ್ನು ನೋಡ್ಬೋದು. ಆರ್ ಬಿ ಐ ಮಾಡಿದ ಅಧ್ಯಯನದ ಪ್ರಕಾರ ಎರಡು ಸಾವಿರದ ಇಪ್ಪತ್ತರಲ್ಲಿ ಚಿನ್ನದ ಅಡಮಾನ ಸಾಲಗಳು, ಬ್ಯಾಂಕ್ಗಳಲ್ಲಿ ಚಿನ್ನವನ್ನು ಅಡವಿಟ್ಟು ಪಡ್ಕೊಂಡಂಥ ಸಾಲ ನಲವತ್ತು ಸಾವಿರ ಕೋಟಿ ಇದ್ದರೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅದು ಅರವತ್ತ್ಮೂರು ಸಾವಿರ ಕೋಟಿಗಳಾಯಿತು. ಶೇಕಡ ಐವತ್ತೊಂಬತ್ತರಷ್ಟು ಜಾಸ್ತಿ ಆಯಿತು. ಅಷ್ಟು ಮಾತ್ರ ಅಲ್ಲ, ಈಗಲೂ ಕೂಡ ನೀವು ದಿನನಿತ್ಯ ಪ್ರಾದೇಶಿಕ ಪತ್ರಿಕೆಗಳಲ್ಲಿ ಬರುವಂತಹ ಅಡ್ವರ್ಟೈಸ್ಮೆಂಟ್ಗಳು ನೋಡಿದ್ರೆ, ಬ್ಯಾಂಕ್ಗಳ ಅಡ್ವರ್ಟೈಸ್ಮೆಂಟ್ಗಳು ಅಥವಾ ಲಿಲಾವುಗಳ ಅಡ್ವರ್ಟೈಸ್ಮೆಂಟ್ಗಳು, ಹರಾಜಿನ ಅಡ್ವರ್ಟೈಸ್ಮೆಂಟ್ಗಳು ನೋಡಿದ್ರೆ, ಅದರಲ್ಲೂ ಬೇರೆ ಬೇರೆ ಫೈನಾನ್ಸ್ ಕಂಪ್ನಿಗಳದ್ದು, ಮುತ್ತೂಟ್ ಫೈನಾನ್ಸ್ ಇರ್ಬೋದು, ಅವುಗಳದ್ದು ಚಿನ್ನವನ್ನು ಅಡವಿಟ್ಟು ವಾಪಸ್ ಪಡ್ಕೊಳ್ಳೋಕ್ಕಾಗದೇ ಇರುವಂಥ ಪರಿಸ್ಥಿತಿಗಳ ಚಿನ್ನದ ಹರಾಜು ಆಗ್ತಾ ಇರುವಂಥದ್ದು, ದೊಡ್ಡ ದೊಡ್ಡ ಹರಾಜುಗಳು ಆಗ್ತಿರುವಂಥ ಜಾಹೀರಾತುಗಳನ್ನ ನಾವು ಪತ್ರಿಕೆಗಳಲ್ಲಿ ನೋಡ್ತೀವಿ. ಬಹುಶಃ ನಾವು ಅದನ್ನು ಗಮನಿಸಿರೋದಿಲ್ಲ. ನೀವು ಅದನ್ನು ಗಮನಿಸಿ ನೋಡಿದ್ರೆ ಚಿನ್ನ ಅಡ ಇಟ್ಟು ವಾಪಸ್ ತಗೊಳಕ್ಕಾಗ್ದಿರ ಮಂಗಳಸೂತ್ರವನ್ನು ಕಳ್ಕೊಳ್ತಾ ಇದ್ದಾರೆ ಈ ದೇಶದ ವಿಶೇಷವಾಗಿ ಬಡ ಮಧ್ಯಮ ವರ್ಗದ ಜನ. ಯಾರು ಅಂತ ಒಂದು ಸಾಮಾಜಿಕ ಅಧ್ಯಯನವನ್ನು ಕೂಡ ಮಾಡಿದ್ದಾರೆ ಆಸಕ್ತರು. ಯಾರು ಬಹುಪಾಲದನ್ನು ಮಾಡ್ಕೊಂಡಿರೋದು? ಎರಡು ಸಾವಿರದ ಇಪ್ಪತ್ತರಲ್ಲಿ ಕೋವಿಡ್ ಬಂದಾಗ ಅತ್ಯಂತ ಅವಿವೇಕತನದಿಂದ ಮತ್ತು ದುಷ್ಟತನದಿಂದ, ಅತ್ಯಂತ ಬೇಜವಾಬ್ದಾರಿತನದಿಂದ ಮತ್ತು ಸಂವೇದನಾಶೂನ್ಯವಾಗಿ ಅನಾಮತ್ತು ಲಾಕ್ಡೌನ್ ಇಡೀ ದೇಶಕ್ಕೇ ಘೋಷಣೆ ಮಾಡಿದ್ರು ಸನ್ಮಾನ್ಯ Narendra Modi ಅವರು. ಜಗತ್ತಿನ ಇಡೀ ಜಗತ್ತಿಗೆ ಕೋವಿಡ್ ಅಪ್ಪಳಿಸಿತ್ತು. ಜಗತ್ತಿನ ಯಾವ ದೇಶಗಳಲ್ಲೂ ಕೂಡ, ಚೈನಾವೂ ಒಳಗೊಂಡಂತೆ ಯಾವ ದೇಶಗಳಲ್ಲೂ ಕೂಡ ಇಡೀ ದೇಶಕ್ಕೆ ಮುನ್ನೆಚ್ಚರಿಕೆಯೇ ಇಲ್ಲದಂತೆ ಕಾಂಟಿಜೆಂಟ್ ಅರೇಂಜ್ಮೆಂಟ್ಸ್ ಅಂತಾರೆ, ಅಂದರೆ ಅದಕ್ಕೆ ಆಪತ್ಕಾಲೀನವಾಗಿ ಪರ್ಯಾಯ ವ್ಯವಸ್ಥೆಗಳ ಏನನ್ನೂ ಕೂಡ ಮಾಡಿಕೊಳ್ಳದೆ ಅನಾಮತ್ತು ತಿಂಗಳಾನ್ಗಟ್ಟಲೆ ಈ ರೀತಿ ಲಾಕ್ಡೌನ್ ಘೋಷಣೆ ಮಾಡಿದ್ದು ಭಾರತದಲ್ಲಿ ಮಾತ್ರ. ಏನಾಯಿತು ಅದರಿಂದಾಗಿ? ಅದಕ್ಕೆ ಮುಂಚೆ ಏನಾಗಿತ್ತು? ಎರಡು ಸಾವಿರದ ಹದಿನಾರರಲ್ಲಿ ನಿಮಗೆ ಜ್ಞಾಪಕ ಇರೋಗೆ ಡಿಮಾನಿಟೈಸೇಷನ್, ನೋಟು ನಿಷೇಧ, ಅದು ಕೂಡ ಅದೊಂದೇನೋ ದೊಡ್ಡ ಸಾಹಸಮಯ ಕ್ರಿಯೆ ಅನ್ನೋ ಥರ ಯಾವುದೇ ಮುನ್ಸೂಚನೆ ಇಲ್ಲದೆ ನೋಟು ನಿಷೇಧ ಮಾಡಿದ್ರು. ಐನೂರು ಮತ್ತು ಸಾವಿರ ರೂಪಾಯಿ ಕರೆನ್ಸಿಗಳನ್ನ ಎಂಬತ್ತಾರು ಪರ್ಸೆಂಟು ಅಷ್ಟು ಆ ಐನೂರು ಮತ್ತು ಸಾವಿರ ರೂಪಾಯಿನಲ್ಲೇ ಈ ದೇಶದಲ್ಲಿ ನಗದು ವ್ಯವಹಾರ ನಡೀತಿತ್ತು. ಅದರಿಂದಾಗಿ ವಿಶೇಷವಾಗಿ ನಗದನ್ನೇ ಅವಲಂಬಿಸಿ ದಿನನಿತ್ಯದ ಉದ್ಯಮಗಳನ್ನು, ದಿನನಿತ್ಯದ ವ್ಯಾಪಾರವನ್ನು ಮಾಡ್ತಿದ್ದಂಥ ಈ ದೇಶದ ಶೇಕಡ ಅರವತ್ತರಿಂದ ಎಪ್ಪತ್ತರಷ್ಟು ಸಣ್ಣ ಮತ್ತು ಅತಿ ಸಣ್ಣ ಉದ್ಯಮಿಗಳು, ಬೀದಿ ವ್ಯಾಪಾರಿಗಳು, ರೈತರು ಸರ್ವನಾಶ ಆಗೋದು. ಅದಾದ ಇನ್ನೂ ಆರು ತಿಂಗಳು ಚೇತರಿಸ್ಕೊಂಡಿಲ್ಲ, ಜಿ ಎಸ್ ಟಿ ಜಾರಿಗೆ ತಂದರು. ಜಿ ಎಸ್ ಟಿಯಿಂದ ಮತ್ತೊಂದು ಸತಿ ಬಡ ಮಧ್ಯಮ ವರ್ಗದ, ಅದರಲ್ಲೂ ಕೂಡ ಎಮ್ ಎಸ್ ಎಮ್ ಇ ಅಂತ ಅಂದ್ಬಿಟ್ಟು ಏನು ಕರೀತಾರೆ, ಮಿಡಲ್, ಸ್ಮಾಲ್ ಮತ್ತು ಅತಿ ಸಣ್ಣ ಉದ್ಯಮಗಳೇನಿದ್ದಾವೆ ಅವು ಇನ್ನೊಂದಷ್ಟು ತತ್ತರಿಸೋದು. ಅದರಿಂದ ಇನ್ನೂ ಚೇತರಿಸ್ಕೊಳ್ತಾನೆ ಇಲ್ಲ, ಅಷ್ಟೊತ್ತಿಗಾಗಲೇ ಕೋವಿಡ್ ಬಂತು, ಮತ್ತೊಮ್ಮೆ ಲಾಕ್ಡೌನ್ ಆಯಿತು. ಈ ಸತತ ಮೂರು ದಾಳಿಯಿಂದ ಬದುಕುವುದೇ ಕಷ್ಟವಾಗಿದ್ದಂಥ ಸಂದರ್ಭದಲ್ಲಿ, ವ್ಯವಹಾರವೇ ಇಲ್ಲದಂಥ ಲಾಕ್ಡೌನ್ ಆದಂಥ ಆ ದಿನಗಳಲ್ಲಿ ಅಳಿದುಳಿದಂಥ ಆಪದ್ದನಗಳನ್ನು ಏನಾದರೂ ಮಾಡಿ ಅಡ ಇಟ್ಟು ಬದುಕಲೇಬೇಕಾದಂಥ ಅನಿವಾರ್ಯತೆಗೆ ಈ ದೇಶದ ಜನ ದೂಡಲ್ಪಟ್ಟರು. ಹೀಗಾಗಿ ಮೋದಿಯವರ ಅವಿವೇಕದ, ಉದ್ಯಮಿಗಳ ಪರವಾದಂಥ ಸಂವೇದನಾ ಶೂನ್ಯವಾದಂಥ ನೀತಿಗಳು ಈ ದೇಶದ ಕೋಟ್ಯಾನುಕೋಟಿ ಬಡ ಭಾರತೀಯರ ಮಾಂಗಲ್ಯ ಮಂಗಳಸೂತ್ರವನ್ನು ಕಿತ್ತಿತು, ಅಡ ಇಡೋ ಥರ ಮಾಡ್ತು. ಅದರ ಭಾಗವಾಗಿಯೇ ಅರವತ್ತ್ಮೂರು ಸಾವಿರ ಕೋಟಿ ರೂಪಾಯಿ ಅಷ್ಟು ಮೌಲ್ಯದ, ಅಂದರೆ ಶೇಕಡ ಐವತ್ತೊಂಬತ್ತರಷ್ಟು ಜಂಪ್ ಆಯಿತು. ಅದಿನ್ನು ಅದು ಬ್ಯಾಂಕ್ಗಳು ಕೊಡ್ತಿರುವಂಥ ಸ್ಟೇಟ್ಮೆಂಟ್. ಅದಲ್ದಿರ ಖಾಸಗಿಯವರ ಹತ್ರ ಇಟ್ಟಿರುವಂಥ ಚಿನ್ನಗಳು ಇತ್ಯಾದಿಗಳು ನಮ್ಮ ನಮ್ಮ ಬದುಕುಗಳನ್ನು ನೋಡಿಕೊಂಡ್ರೆ ಅದು ವಾಪಸ್ ಬಂದಿಲ್ಲ ಅನ್ನೋದು ತುಂಬ ಸ್ಪಷ್ಟವಾಗ್ತದೆ. ಹಾಗಾದರೆ ಯಾರು ಮಂಗಳಸೂತ್ರವನ್ನು ಮಂಗಳಸೂತ್ರಕ್ಕೆ ಕೈ ಹಾಕಿದ್ದು? ಯಾರು ಈ ದೇಶದ ಬಡ ಮತ್ತು ಮಧ್ಯಮ ವರ್ಗದವರ ಮಾಂಗಲ್ಯಕ್ಕೆ ಕೈ ಹಾಕಿದ್ದು? ಮಾಂಗಲ್ಯ ಕಿತ್ತಿದ್ಯಾರು? ಪುಲ್ವಾಮಾದಲ್ಲಿ ನಲವತ್ತು ಜನ ಸೈನಿಕರು ಸತ್ತರು. ಇವತ್ತಿನವರೆಗೂ ಕೂಡ ಆರ್ ಡಿ ಎಕ್ಸ್ ಹೆಂಗೆ ಬಂತು ಅನ್ನೋದ್ರ ಬಗ್ಗೆ ಒಂದು ತನಿಖೆ ಆಗಿಲ್ಲ, ಈ ದೇಶಕ್ಕೆ ಗೊತ್ತಿಲ್ಲ. ಅದರ ಬದಲಿಗೆ ಸರ್ಕಾರ ಅದನ್ನು ಬಳಸ್ಕೊಳ್ಳೋದಕ್ಕೆ ರಾಜ್ಯಪಾಲರಿಗೆ ಫೋನ್ ಮಾಡಿ ಹೇಳ್ತಾರೆ, ಇದ್ರ ಬಗ್ಗೆ ತಾವೇನು ಮಾತಾಡಬೇಡಿ. ಆಫೀಸರ್ಗಳು ವಿಮಾನದಲ್ಲಿ ಹಾರ್ಕೊಂಡು ಹೋಗ್ತಾರೆ ಜಮ್ಮುವಿಂದ ಶ್ರೀನಗರಕ್ಕೆ. ಎರಡೂವರೆ ಸಾವಿರ ಜನ ಸಿ ಆರ್ ಪಿ ಎಫ್ ಸೈನಿಕರು ಎಪ್ಪತ್ತೆರಡು ಲಾರಿಗಳಲ್ಲಿ ಬೆಳಗ್ಗೆಯಿಂದ ಸಂಜೆ ತನಕ ಯಾವಾಗ ಬೇಕಾದರೂ ಭಯೋತ್ಪಾದಕರ ದಾಳಿಗೆ ತುತ್ತಾಗುವಂತಹ ರೀತಿಯಲ್ಲಿ ಹತ್ತೊಂಬತ್ತು ವರದಿಗಳು ಬಂದಿರುತ್ತೆ, ಈ ರೀತಿಯ ದೊಡ್ಡ ಸಂಚು ನಡೀತಿದೆ ಅಂತೇಳಿ. ಹತ್ತೊಂಬತ್ತು ವರದಿಗಳು ಬಂದರೂ ಕೂಡ ಅದನ್ನು ಮುಚ್ಚಾಕಿ ನಲವತ್ತು ಜನ ಸೈನಿಕರ ಮಾಂಗಲ್ಯವನ್ನು ಕಸ್ದದ್ದು ಯಾರು? ಕೋವಿಡ್ ಬಂತು. ಕೋವಿಡ್ ಬಂದಾಗ ಎರಡನೇ ಅಲೆ ಬಂದೇ ಇಲ್ಲ, ಎರಡನೇ ಅಲೆ ಆಗಲೇ ಶುರುವಾಗಿದೆ. ಮತ್ತೊಂದು ಸತಿ ಮೂವತ್ತು ಸಾವಿರ ನಲವತ್ತು ಸಾವಿರ ಸಂಖ್ಯೆಗಳು ಜಾಸ್ತಿ ಆಗ್ತಿದೆ ಕೋವಿಡ್ ಬಾಧಿತರ ಸಂಖ್ಯೆ. ನಮ್ಮ ಪ್ರಧಾನಿ ಮೋದಿಯವರು ವರ್ಲ್ಡ್ ಎಕನಾಮಿಕ್ ಫೋರಮ್ನಲ್ಲಿ ಹೋಗಿ ಭಾಷಣ ಮಾಡ್ತಾರೆ, ನಾವು ಗೆದ್ದುಬಿಟ್ವಿ ಕೋವಿಡ್ನ, ಕೋವಿಡ್ ಗೆದ್ದುಬಿಟ್ವಿ ಅಂತಾರೆ. ಎಲ್ಲೋ ಮೊದಲನೇ ಅಲೆ ಬಂದಾಗ ತಬ್ಲಿಗ್ ಜಮಾತ್ ಮಸೀದಿನಲ್ಲಿ ಇದ್ದವರು ಒಂದು ಸಾವಿರ ಜನ, ಒಂದೂವರೆ ಸಾವಿರ ಜನ ಮುಸ್ಲಿಮರು ಒಂದು ಕಡೆ ಇದ್ದರೆ ಅವರಿಂದಲೇ ದೇಶಾದ್ಯಂತ ಕೋವಿಡ್ ಹರಡ್ಬಿಡ್ತು ಅಂತ ಕರೋನಾ ಜಿಹಾದ್ ಅಂತೇಳಿ ಅದನ್ನು ಕೋಮುವಾದಕ್ಕೆ ಬಳಸ್ಕೊಂಡವರು ಲಕ್ಷ ಲಕ್ಷ ಜನ ಕುಂಭಮೇಳಕ್ಕೆ ಸೇರೋದಕ್ಕೆ ಹರಿದ್ವಾರದಲ್ಲಿ ಅವಕಾಶ ಮಾಡಿಕೊಡ್ತಾರೆ. ಅದರಿಂದ ಏನೂ ಆಗಲ್ಲ ಅಂತಾರೆ. ನಿಮಗೆ ಬೆ ಪತ್ರಿಕಾ ವರದಿಗಳಲ್ಲೇ ಗೊತ್ತು, ಬೆಂಗಳೂರಿನಿಂದ ಹೋದಂಥವರು ವಾಪಸ್ ಇಲ್ಲಿಗೆ ಬಂದ ಮೇಲೆ ಆ ಒಬ್ಬ ಮಹಿಳೆಯಿಂದಲೇ ನಲವತ್ತು ಜನರಿಗೆ, ಕುಂಭಮೇಳದಿಂದ ವಾಪಸ್ ಬಂದ ಮಹಿಳೆಯಿಂದ ನಲವತ್ತು ಜನರಿಗೆ ಕೋವಿಡ್ ಹರಡಿತ್ತು. ವ್ಯಾಕ್ಸಿನ್ ಕಂಡುಹಿಡಿತೀವಿ, ವ್ಯಾಕ್ಸಿನ್ ಎಲ್ಲರಿಗೂ ಕೂಡ ಉಚಿತವಾಗಿ ಹಂಚ್ತೀವಿ ಅಂತ ಫೆಬ್ರವರಿ ಬಜೆಟಲ್ಲಿ ಎರಡು ಸಾವಿರದ ಇಪ್ಪತ್ತೊಂಬತ್ತರ ಬಜೆಟಲ್ಲಿ ಮೂವತ್ತೈದು ಸಾವಿರ ಕೋಟಿ ಎತ್ತಿಡ್ತಾರೆ. ಆದರೆ ಆ ಮೂವತ್ತೈದು ಸಾವಿರ ಕೋಟಿ ಏನಾಯಿತು ಅಂತಲೇ ಗೊತ್ತಿಲ್ಲ. ಕಾರ್ಪೊರೇಟ್ ಕಂಪನಿಗಳು ಯಾರು ವ್ಯಾಕ್ಸಿನ್ ಉತ್ಪಾದನೆ ಮಾಡ್ತಾರೆ ಅವ್ರಿಗೆ ಅನುಕೂಲ ಆಗಲಿ ಅಂತೇಳಿ ನಾವು ಬರೀ ಅರವತ್ತು ವರ್ಷ ಮೇಲ್ಪಟ್ಟವ್ರಿಗೆ ಮತ್ತು ಫ್ರಂಟ್ಲೈನ್ ವರ್ಕರ್ಸ್ಗೆ ಮಾತ್ರ ಉಚಿತವಾಗಿ ವ್ಯಾಕ್ಸಿನ್ ಕೊಡ್ತೀನಿ, ಉಳಿದವರೆಲ್ಲರೂ ಕೂಡ ಖಾಸಗಿ ಆಸ್ಪತ್ರೆಯಲ್ಲಿ ಖರೀದಿ ಮಾಡಬೇಕು. ಸ್ಪುಟ್ನಿಕ್ ಆದರೆ ಸಾವಿರ ರೂಪಾಯಿ, ಕೋವ್ಯಾಕ್ಸಿನ್ ಆದರೆ ಸಾವಿರದ ಇನ್ನೂರು ರೂಪಾಯಿ, ಕೋವಿಶೀಲ್ಡ್ ಆದರೆ ಮುನ್ನೂರು ರೂಪಾಯಿ ಅಂತ ನಿಗದಿ ಮಾಡುತ್ತೆ ಸರ್ಕಾರ. ಹದಿನೆಂಟರಿಂದ ನಲವತ್ನಾಲ್ಕು ವಯಸ್ಸಿನ ಒಳಗಿರುವಂಥವ್ರಿಗೆ ನಾವು ಉಚಿತ ವ್ಯಾಕ್ಸಿನ್ ಕೊಡಲ್ಲ ಅಂತ ಸ್ಪಷ್ಟವಾಗಿ ಹೇಳ್ತದೆ ಮೋದಿ ಸರ್ಕಾರ. ಜೂನ್ ಎರಡನೇ ತಾರೀಕು ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿನಲ್ಲಿ ಸುಪ್ರೀಂ ಕೋರ್ಟು ಸುವಮೋಟೋ ಪ್ರಕರಣವನ್ನು ಕೈಗೆತ್ಕೊಂಡು, ಹಾಗಾದರೆ ಆ ಮೂವತ್ತೈದು ಸಾವಿರ ಕೋಟಿ ರೂಪಾಯಿ ಬಜೆಟಲ್ಲಿ ಎತ್ತಿಟ್ಟಿದ್ದನ್ನು ಏನು ಮಾಡಿದ್ರಿ, ವಿವರಗಳನ್ನು ಒಂದು ವಾರದಲ್ಲಿ ಕೊಡಬೇಕು ಅಂತ ಅಂದ್ಬಿಟ್ಟು ತಾಕೀತು ಮಾಡಿದ್ದಕ್ಕೆ ಎರಡು ಸಾವಿರದ ಇಪ್ಪತ್ತೊಂದರ ಜೂನ್ ಏಳಕ್ಕೆ ಆ ನಂತರ ಉಚಿತವಾದ ವ್ಯಾಕ್ಸಿನ್ ಕೊಡ್ತೀವಿ ಅಂತಾರೆ. ಮೂವತ್ತೈದು ಸಾವಿರ ಕೋಟಿ ಏನಾಯಿತು? ಯಾಕೆ ಆಕ್ಸಿಜನ್ ಸಿಲಿಂಡರ್ಗಳಿಲ್ದಿರ ಜನ ಸತ್ತರು? ಇದರ ಪರಿಣಾಮವಾಗಿ ಲ್ಯಾನ್ಸೆಟ್ ಅನ್ನುವಂತಹ ಅಂತಾರಾಷ್ಟ್ರೀಯ ಮೆಡಿಕಲ್ ಮ್ಯಾಗಝೈನ್ ಹೇಳೋ ಪ್ರಕಾರ ಕೋವಿಡ್ ಎರಡನೇ ಅಲೆಯಿಂದ ಗಂಗಾ ನದಿಗಳಲ್ಲಿ ಗಂಗಾ ನದಿಯಲ್ಲಿ ತೇಲಿದ್ದು ಹರಿದಿದ್ದು ಗಂಗಾ ನದಿಯ ನೀರಲ್ಲ, ಹೆಣಗಳು. ನಲವತ್ತು ಲಕ್ಷ ಜನ ಸತ್ತಿದ್ದಾರೆ ಭಾರತದಲ್ಲಿ. ನರೇಂದ್ರ ಮೋದಿಯವರ ಬೇಜವಾಬ್ದಾರಿ ಕೋವಿಡ್ ನೀತಿಯಿಂದಾಗಿ ನಲವತ್ತು ಲಕ್ಷ ಮಾಂಗಲ್ಯಗಳು ಹರಣ ಆದವು. ಕಳೆದ ಹತ್ತು ವರ್ಷದಲ್ಲಿ ರೈತರ ಆದಾಯವನ್ನು ದುಪ್ಪಟ್ಟು ಮಾಡ್ತೀವಿ ದುಪ್ಪಟ್ಟು ಮಾಡ್ತೀವಿ ಅನ್ನೋದ್ರ ಬದಲಿಗೆ ದುಪ್ಪಟ್ಟಾಗದಿರಲಿ, ಪ್ರತಿಯೊಂದರು ಜಿ ಎಸ್ ಟಿ ಬಂದ ಮೇಲಂತೂ ರೈತರ ಸರಾಸರಿ ವಾರ್ಷಿಕ ವೆಚ್ಚ ಎರಡರಿಂದ ಮೂರು ಪಟ್ಟು ಜಾಸ್ತಿ ಆಗಿದೆ. ಆದಾಯ ಕಡಿಮೆ ಆಗಿದೆ, ವೆಚ್ಚ ಜಾಸ್ತಿ ಆಗಿದೆ, ಕೃಷಿನಲ್ಲಿ ಉದ್ಯೋಗ ಇಲ್ಲ, ನಗರದಲ್ಲಿ ಉದ್ಯೋಗ ಇಲ್ಲ. ವರ್ಷಕ್ಕೆ ಹತ್ತು ಸಾವಿರ ಜನ ರೈತರು ಆತ್ಮಹತ್ಯೆ ಮಾಡ್ಕೊತಿದ್ದಾರೆ. ಕಳೆದ ಹತ್ತು ವರ್ಷಗಳ ಸರಾಸರಿಯಾಗಿ ನೋಡೋದಾದರೆ ಒಂದು ಲಕ್ಷಕ್ಕೂ ಹೆಚ್ಚು ಜನ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಆ ರೈತ ಮಾಂಗಲ್ಯಗಳನ್ನು ಕಸಿದವ್ರು ಯಾರು? ಕಳೆದ ಒಂದು ವರ್ಷದಲ್ಲಿ ಒಂದು ಲಕ್ಷದ ಅರವತ್ತೇಳು ಸಾವಿರ ಯುವಕರು ನಿರುದ್ಯೋಗಿಗಳು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ನಿರುದ್ಯೋಗದ ಪ್ರಮಾಣ ಭಾರತದ ಇತಿಹಾಸದಲ್ಲೇ ಜಾಸ್ತಿಯಾಗಿದೆ.
ನಿರುದ್ಯೋಗಿಗಳಲ್ಲಿ ಶೇಕಡ ಎಂಬತ್ತರಷ್ಟು ಜನ ಹತ್ತನೇ ತಾ ಹತ್ತನೇ ಕ್ಲಾಸ್ ಪಾಸಾಗಿರುವಂತಹ ಯುವಕರಾಗಿದ್ದಾರೆ. ಕನಸುಗಳನ್ನು, ಭವಿಷ್ಯವನ್ನು ಕಳ್ಕೊಂಡು ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ. ವರ್ಷಕ್ಕೆ ಒಂದು ಲಕ್ಷ ಒಂದು ಲಕ್ಷದ ಅರವತ್ತೇಳು ಸಾವಿರ ಮಾಂಗಲ್ಯಗಳನ್ನು ಕದೀತಿರೋರು ಯಾರು? ಅವೆಲ್ಲವನ್ನೂ ಮುಚ್ಚಿಡೋದಕ್ಕೆ ತಾವು ಮಾಡಿರುವಂತಹ ಈ ದೊಡ್ಡ ಹಗರಣಗಳನ್ನು, ಭಾರತದ ಮೇಲೆ ಮಾಡಿರುವಂತಹ ಈ ಅನ್ಯಾಯವನ್ನು ಮುಚ್ಚಿಡೋದಕ್ಕೆ ನಿಮ್ಮ ಮಾಂಗಲ್ಯಗಳಿಗೆ ಕೈ ಹಾಕಿಬಿಡ್ತಾರೆ ಅಂತ ಹೇಳ್ತಿರಲ್ಲ ಪ್ರಧಾನಿಗಳೇ, ಇದು ಆತ್ಮಸಾಕ್ಷಿ ಇರುವಂತಹ, ದೇಶದ ಬಗ್ಗೆ ಬದ್ಧತೆ ಇರುವ ಒಬ್ಬ ಸಾಮಾನ್ಯ ಮನುಷ್ಯನು ಕೂಡ ಆಡುವ ಮಾತಲ್ಲ. ಅಧಿಕಾರಕ್ಕಾಗಿ ಇಡೀ ದೇಶಕ್ಕೆ ಬೆಂಕಿ ಹಚ್ಚಬಲ್ಲಂತ, ಇಡೀ ದೇಶದ ಜನ ತಮ್ಮ ನೀತಿಯಿಂದಾಗಿ ಮಾಂಗಲ್ಯಗಳನ್ನು ಕಳ್ಕೊಂಡಿದ್ರೆ ಅದರ ಬಗ್ಗೆ ಕಿಂಚಿತ್ತು ಶೋಕವನ್ನು, ಮಾಂಗಲ್ಯವನ್ನು ಆ ಥರ ಭಾವನಾತ್ಮಕವಾಗಿ ಇದು ಮಾಡುವಂಥದ್ದು, ಹೆಣ್ಣು ಮಕ್ಕಳ ಮಾಂಗಲ್ಯ ಇದ್ದರೆ ಮಾತ್ರ ಶೋಭಿತರು ಅನ್ನುವಂಥದ್ದು ಅದು ಸಾಂಸ್ಕೃತಿಕವಾಗಿ ನಿಮ್ಮ ನೀತಿ. ಆದರೆ ವಿಷಯ ಇಲ್ಲಿ ಮಂಗಳಸೂತ್ರ ಅಂತ ಹೇಳ್ತಿರೋದು ಬದುಕಿನ ಆಧಾರ. ಚಿನ್ನ ಅನ್ನೋದು ಆಪದ್ದನ, ಅದನ್ನು ಕಾಪಾಡಿಟ್ಕೊಂಡಿರ್ತಾರೆ, ಅದನ್ನೂ ಮಾರುವಂತಹ ಪರಿಸ್ಥಿತಿಗೆ ದೂಡಲ್ಪಟ್ಟಿದ್ದಾರೆ ಅಂದರೆ ನಿಮ್ಮ ಎಂಥ ಕ್ರೂರ ಆರ್ಥಿಕ ನೀತಿ ಕಾರಣವಾಗಿರ್ಬೋದು. ಭಾರತದ ಆಪದ್ದನವನ್ನು, ಮಂಗಳಸೂತ್ರವನ್ನು, ಮಂಗಳ ಭಾಗ್ಯವನ್ನು ಕಿತ್ಕೊಳ್ತಿರೋದು ಕಾಂಗ್ರೆಸ್ನ ಪ್ರಣಾಳಿಕೆಯ ಕಳೆದ ಹತ್ತು ವರ್ಷಗಳ ನಿಮ್ಮ ನೀತಿನ. ದೇಶಭಕ್ತರು ಇದನ್ನು ಪ್ರಶ್ನೆ ಮಾಡಬೇಕು ಅಂತ ನನಗನ್ಸುತ್ತೆ. ತಮಗೇನನ್ಸುತ್ತೆ ತಿಳಿಸಿ. ನಮಸ್ಕಾರ.